Hi friends, ಎಲ್ಲರೂ ಹೇಗಿದ್ದೀರಾ? Welcome to my channel. ತಾಯಿ ಲಕ್ಷ್ಮಿಯವರು ಹೇಳುತ್ತಾರೆ, ಮನೆಯ ಈ ಐದು ವಸ್ತುಗಳನ್ನು ಎಂದಿಗೂ ಬೇರೆಯವರಿಗೆ ಕೊಡಬಾರದು. ಇಂದು ನಾವು ನಿಮಗೆ ತಾಯಿ ಲಕ್ಷ್ಮಿಯವರ ಪ್ರಾಚೀನ ಕಥೆಯನ್ನು ಹೇಳಲಿದ್ದೇವೆ. ಈ ಕಥೆಯ ಮೂಲಕ ಒಬ್ಬ ಸ್ತ್ರೀ ತನ್ನ ಮನೆಯ ಯಾವ ವಸ್ತುಗಳನ್ನು ಬೇರೆಯವರಿಗೆ ಕೊಡಬಾರದು ಎಂಬುದು ನಿಮಗೆ ತಿಳಿಯಲಿದೆ. ಯಾವ ಸ್ತ್ರೀ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಡುತ್ತಾರೋ ತಾಯಿ ಲಕ್ಷ್ಮಿಯು ಆಕೆಯ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ಆದ್ದರಿಂದ ಸ್ನೇಹಿತರೆ, ನೀವು ಈ ಕಥೆಯನ್ನು ಸಂಪೂರ್ಣವಾಗಿ ಕೇಳಲೇಬೇಕು, ಏಕೆಂದರೆ ಅರ್ಧದಷ್ಟು ಜ್ಞಾನ ಅಪಾಯಕಾರಿ. ಈ ಕಥೆಯನ್ನು ಪೂರ್ತಿಯಾಗಿ ಕೇಳಿದವರ ಪಾಲಿಗೆ ತಾಯಿ ಲಕ್ಷ್ಮಿಯು ಸಂತೋಷದ ಭಾಗ್ಯವನ್ನು ತುಂಬುತ್ತಾರೆ. ಹಾಗಾದರೆ ವಿಳಂಬವಿಲ್ಲದೆ ಆ ಪ್ರಾಚೀನ ಕಥೆಯನ್ನು ನಿಮಗೆ ಹೇಳುತ್ತೇವೆ. ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಮಧ್ಯ ದೇಶದಲ್ಲಿ ಒಂದು ಅತಿ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುಕನ್ಯಾ ಎಂಬ ಸ್ತ್ರೀ ತನ್ನ ಪತಿ ಮತ್ತು ಅತ್ತೆ ಮಾವನವರೊಂದಿಗೆ ವಾಸಿಸುತ್ತಿದ್ದರು. ಸುಕನ್ಯಾ ಒಬ್ಬ ಪತಿವ್ರತೆ ನಾರಿಯಾಗಿದ್ದು ಸತ್ಯ ಧರ್ಮವನ್ನು ಪಾಲಿಸುವಲ್ಲಿ ನಿರತರಾಗಿದ್ದರು. ಮನೆಯ ಕೆಲಸಗಳಲ್ಲಿ ನಿಪುಣರಾಗಿದ್ದರು. ಸುಕನ್ಯಾ ತುಂಬಾ ದಯಾಳು ಸ್ವಭಾವದವರಾಗಿದ್ದರು. ಆಕೆ ಯಾವಾಗಲೂ ಇತರರಿಗೆ ಸಹಾಯ ಮಾಡುತ್ತಿದ್ದರು. ಸುಕನ್ಯಾಳ ಪತಿ ಸಂಜಯ ಒಬ್ಬ ವೈಶ್ಯನಾಗಿದ್ದ. ಆತನಿಗೆ ಧಾನ್ಯಗಳ ಅಂಗಡಿ ಇತ್ತು. ಆತನು ಮಾರುಕಟ್ಟೆಯಲ್ಲಿ ಜನರಿಗೆ ಅಗತ್ಯವಾದ ವಸ್ತುಗಳನ್ನು ಮಾರುತ್ತಿದ್ದ. ಸುಕನ್ಯಾ ತನ್ನ ಪತಿಯನ್ನು ಬಹಳ ಪ್ರೀತಿಸುತ್ತಿದ್ದರು. ಆಕೆ ತನ್ನ ಪತಿಯನ್ನೇ ಪರಮೇಶ್ವರ ಎಂದು ಭಾವಿಸಿ ಆತನ ಸೇವೆ ಮಾಡುತ್ತಿದ್ದರು. ಸುಕನ್ಯಾ ಪ್ರತಿದಿನ ಪತಿಯ ಮೊದಲು ಏಳುತ್ತಿದ್ದರು. ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸಿ ನಂತರ ರಂಗೋಲಿ ಹಾಕಿ ಅಂಗಳವನ್ನು ಅಲಂಕರಿಸುತ್ತಿದ್ದರು. ನಂತರ ಆಕೆ ತನ್ನ ಮನೆಯನ್ನು ಸ್ವಚ್ಛಗೊಳಿಸಿ ಸ್ನಾನ ಮುಂತಾದ ಕಾರ್ಯಗಳನ್ನು ಮುಗಿಸಿ ತುಳಸಿಗೆ ನೀರು ಹಾಕಿ ದೇವದೇವತೆಗಳ ಪೂಜೆ ಮಾಡುತ್ತಿದ್ದರು. ಈ ರೀತಿ ಆಕೆ ಪ್ರತಿದಿನ ತನ್ನ ನಿತ್ಯ ಕರ್ಮಗಳನ್ನು ಮಾಡುತ್ತಿದ್ದರು. ಸುಕನ್ಯಾ ಎಂದಿಗೂ ಯಾರನ್ನೂ ಅಗೌರವಿಸಲಿಲ್ಲ. ಆಕೆ ಎಲ್ಲರೊಂದಿಗೆ ಮಧುರವಾದ ಮಾತುಗಳಲ್ಲಿ ಮಾತನಾಡುತ್ತಿದ್ದರು. ಸುಕನ್ಯಾಳನ್ನು ನೋಡಿದವರೆಲ್ಲರೂ ಈಕೆ ಸಾಕ್ಷಾತ್ ಲಕ್ಷ್ಮಿಯಂತ ಗುಣಗಳುಳ್ಳ ಸ್ತ್ರೀ, ಈಕೆ ತನ್ನ ಕುಟುಂಬವನ್ನು ಎಷ್ಟು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ ಎಂದು ಹೇಳಲು ಶುರು ಮಾಡಿದರು. ಇದರ ಜೊತೆಗೆ ಸುಕನ್ಯಾ ದಾನ ಧರ್ಮ ಮಾಡುವಾಗ ಎಂದಿಗೂ ಕೈ ಹಿಂದಕ್ಕೆ ಇಡುತ್ತಿರಲಿಲ್ಲ.
ಆಕೆ ಬಾಗಿಲಿಗೆ ಬಂದ ಯಾವುದೇ ಯಾಚಕನಿಗೆ ದಾನ ನೀಡದೆ ಕಳುಹಿಸುತ್ತಿರಲಿಲ್ಲ. ಆಕೆ ದ್ವಾರದಿಂದ ಯಾರೂ ಬರಿಗೈಯಲ್ಲಿ ಹೋಗುತ್ತಿರಲಿಲ್ಲ. ಯಾವ ಹಸಿದವರು ಆಕೆಯ ದ್ವಾರಕ್ಕೆ ಬರುತ್ತಿದ್ದರೋ ಅವರ ಹೊಟ್ಟೆ ತುಂಬ ಊಟ ಮಾಡಿ ಹಿಂದಿರುಗುತ್ತಿದ್ದರು. ಇದರಿಂದ ಆಕೆಯ ದ್ವಾರಕ್ಕೆ ಬಂದ ಎಲ್ಲ ಯಾಚಕರು ಅತಿ ಸಂತೋಷದಿಂದ ಆಕೆಗೆ ಆಶೀರ್ವಾದ ನೀಡಿ ಹಿಂದಿರುಗುತ್ತಿದ್ದರು. ಅಷ್ಟೇ ಅಲ್ಲ, ಸುಕನ್ಯಾ ತನ್ನ ನೆರೆಹೊರೆಯವರಿಗೂ ಸಹಾಯ ಮಾಡುತ್ತಿದ್ದರು. ಆಕೆ ನೆರೆಹೊರೆಯವರಲ್ಲಿ ವಾಸಿಸುತ್ತಿದ್ದ ಬಡ ಮತ್ತು ದುಃಖಿತ ಜನರಿಗೆ ಆಕೆ ಪ್ರತಿದಿನ ಊಟ ನೀಡುತ್ತಿದ್ದರು. ನೆರೆಹೊರೆಯವರಿಗೆ ಏನೇ ಅಗತ್ಯವಿದ್ದರೂ ಸುಕನ್ಯಾ ವಿಚಾರ ಮಾಡದೆ ಕೊಟ್ಟು ಬಿಡುತ್ತಿದ್ದರು. ಇದರಿಂದ ಸುಕನ್ಯಾಳ ನೆರೆಹೊರೆಯವರು ಆಕೆಯನ್ನು ಬಹಳ ಗೌರವಿಸುತ್ತಿದ್ದರು. ಅವರು, ಅಯ್ಯೋ, ಈ ಸುಕನ್ಯಾ ಸಾಕ್ಷಾತ್ ದೇವಿಯೇ, ಸಾಕ್ಷಾತ್ ತಾಯಿ ಅನ್ನಪೂರ್ಣೆಯೇ ಸುಕನ್ಯಾ ರೂಪದಲ್ಲಿ ಜನ್ಮ ತಾಳಿದ್ದಾರೆ ಎಂದು ಹೇಳುತ್ತಿದ್ದರು. ಜನರು ಸುಕನ್ಯಾಳನ್ನು ಹೊಗಳಿದಾಗಲೆಲ್ಲ ಆಕೆಯ ಬಗ್ಗೆ ಒಳ್ಳೆಯ ಮಾತುಗಳನ್ನೇ ಹೇಳುತ್ತಿದ್ದರು. ಆದರೆ ಜನರ ಮಾತುಗಳನ್ನು ಕೇಳಿಯೂ ಸುಕನ್ಯಾ ಎಂದಿಗೂ ಅಹಂಕಾರ ಪಡಲಿಲ್ಲ. ಆಕೆ ಅವರೆಲ್ಲರೊಂದಿಗೆ ಗೌರವದಿಂದ ಮಾತನಾಡುತ್ತಿದ್ದರು. ಒಂದು ದಿನ ಸುಕನ್ಯಾ ಒಬ್ಬ ನೆರೆಹೊರೆಯವರು ಆಕೆಯ ಮನೆಗೆ ಬರುತ್ತಾರೆ. ಸುಕನ್ಯಾ ಆಕೆಯನ್ನು ಸ್ವಾಗತಿಸಿ ಬಹಳ ಪ್ರೀತಿಯಿಂದ, ಅಕ್ಕ, ನಮ್ಮ ಮನೆಗೆ ನಿಮಗೆ ಸ್ವಾಗತ. ಇಂದು ಯಾವ ಕಾರಣಕ್ಕಾಗಿ ನಮ್ಮ ಮನೆಗೆ ಬಂದಿದ್ದೀರಿ? ಏನಾದರೂ ಬೇಕಿದ್ದರೆ ನನ್ನಲ್ಲಿ ಕೇಳಿ, ನಾನು ಖಂಡಿತ ನಿಮಗೆ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಸುಕನ್ಯಾಳ ನೆರೆಹೊರೆಯವಳು ಹೇಳುತ್ತಾರೆ, ಅಕ್ಕ ಸುಕನ್ಯಾ, ಇಂದು ನನ್ನ ಮನೆಗೆ ಬಹಳಷ್ಟು ಸಂಬಂಧಿಕರು ಬಂದಿದ್ದಾರೆ. ಅವರಿಗಾಗಿ ನಾನು ಅಡುಗೆ ಮಾಡುತ್ತಿದ್ದೇನೆ. ಅದಕ್ಕಾಗಿ ನನಗೆ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿ ಬೇಕಾಗಿದೆ. ದಯವಿಟ್ಟು ನೀನು ಸ್ವಲ್ಪ ಸಮಯದವರೆಗೆ ನನಗೆ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿ ಕೊಟ್ಟರೆ ದೊಡ್ಡ ಉಪಕಾರವಾಗುತ್ತದೆ. ನನ್ನ ಕೆಲಸ ಮುಗಿದ ನಂತರ ಬೇಗನೆ ಹಿಂದಿರುಗಿಸುತ್ತೇನೆ. ಸುಕನ್ಯಾ ಹೇಳುತ್ತಾರೆ, ಅಕ್ಕ, ಇದೇನು ದೊಡ್ಡ ವಿಷಯವೇ? ಈಗ ನನಗೆ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆಯ ಅಗತ್ಯವಿಲ್ಲ. ಅದಕ್ಕಾಗಿ ನೀನು ನನ್ನ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿಯನ್ನು ತೆಗೆದುಕೊಂಡು ಹೋಗಬಹುದು. ಇರು, ನಾನು ಈಗಲೇ ತಂದುಕೊಡುತ್ತೇನೆ.
ನಂತರ ಸುಕನ್ಯಾ ಅಡುಗೆ ಮನೆಗೆ ಹೋಗಿ ಅಡುಗೆ ಮನೆಯಿಂದ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿಯನ್ನು ತಂದು ಆ ನೆರೆಹೊರೆಯವರಿಗೆ ಕೊಡುತ್ತಾರೆ. ಆಗ ನೆರೆಹೊರೆಯವರು, ಅಕ್ಕ, ನಿಮಗೆ ತುಂಬಾ ತುಂಬಾ ಧನ್ಯವಾದಗಳು. ಇಂದು ನೀವು ನನ್ನ ಕೆಲಸವನ್ನು ಯಶಸ್ವಿಗೊಳಿಸಿದ್ದೀರಿ. ನಾನು ನನ್ನ ಅತಿಥಿಗಳಿಗೆ ಊಟ ಮಾಡಿಸಿ ನಿಮ್ಮ ರೊಟ್ಟಿ ಮಾಡುವ ಮಣೆ ಲಟ್ಟಣಿಗೆಯನ್ನು ಬೇಗನೆ ಹಿಂದಿರುಗಿಸುತ್ತೇನೆ ಎಂದು ಹೇಳುತ್ತಾರೆ. ಸುಕನ್ಯಾ, ಅಕ್ಕ, ಚಿಂತೆಯ ವಿಷಯವಿಲ್ಲ, ನಿನ್ನ ಕೆಲಸ ಪೂರ್ಣಗೊಂಡಾಗ ನೀನು ನನಗೆ ಹಿಂದಿರುಗಿಸು ಎಂದು ಹೇಳುತ್ತಾರೆ. ನಂತರ ಆ ನೆರೆಹೊರೆಯವರು ಸುಕನ್ಯಾ ಕೊಟ್ಟ ವಸ್ತುಗಳನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರುತ್ತಾರೆ. ಸುಕನ್ಯಾ ಆಕೆಯನ್ನು ಪ್ರೀತಿಯಿಂದ ಸ್ವಾಗತಿಸಿ, ಬನ್ನಿ ಅಕ್ಕ, ಇಂದು ನಿಮಗೆ ನನ್ನಿಂದ ಏನು ಕೆಲಸವಿದೆ? ಸಂಕೋಚ ಪಡಬೇಡಿ ಮತ್ತು ಹೇಳಿ, ನಿಮಗೆ ನನ್ನಿಂದ ಏನು ಬೇಕು? ನಾನು ನಿಮಗೆ ಖಂಡಿತ ಸಹಾಯ ಮಾಡುತ್ತೇನೆ ಎಂದು ಕೇಳುತ್ತಾರೆ. ಆಗ ಆ ಸ್ತ್ರೀ, ಅಕ್ಕ, ನನ್ನ ಮನೆಯಲ್ಲಿ ಬಹಳಷ್ಟು ಕೊಳೆಯಾಗಿದೆ ಮತ್ತು ನನ್ನ ಮನೆಯನ್ನು ಸ್ವಚ್ಛಗೊಳಿಸಲು ನನ್ನ ಬಳಿ ಏನೂ ಇಲ್ಲ. ಅದಕ್ಕಾಗಿ ನಾನು ನಿಮ್ಮ ಬಳಿ ಪೊರಕೆ ಕೇಳಲು ಬಂದಿದ್ದೇನೆ. ನಿಮಗೆ ಯಾವುದೇ ಸಮಸ್ಯೆ ಇಲ್ಲದಿದ್ದರೆ ದಯವಿಟ್ಟು ನಿಮ್ಮ ಮನೆಯ ಪೊರಕೆಯನ್ನು ನನಗೆ ಕೊಡಿ. ನಾನು ನನ್ನ ಮನೆಯನ್ನು ಸ್ವಚ್ಛಗೊಳಿಸಿ ನಿಮಗೆ ಹಿಂದಿರುಗಿಸುತ್ತೇನೆ. ಸುಕನ್ಯಾಳ ವಿಚಾರ ಮಾಡದೆ, ಅಕ್ಕ, ಬರೀ ಪೊರಕೆ ತಾನೆ, ಇದರಲ್ಲಿ ಏನು ಸಮಸ್ಯೆ ಇರಬಹುದು? ಇರು, ನಾನು ಈಗಲೇ ನನ್ನ ಮನೆಯ ಪೊರಕೆಯನ್ನು ತಂದುಕೊಡುತ್ತೇನೆ ಎಂದು ಹೇಳುತ್ತಾರೆ. ಇಷ್ಟು ಹೇಳಿ ಸುಕನ್ಯಾ ಮನೆಯೊಳಗೆ ಹೋಗಿ ಪೊರಕೆ ತಂದು ಆ ಸ್ತ್ರೀಗೆ ಕೊಡುತ್ತಾರೆ. ಆ ಸ್ತ್ರೀ ಸುಕನ್ಯಾಳ ಮನೆಯ ಪೊರಕೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ಮತ್ತೆ ಸ್ವಲ್ಪ ಸಮಯದ ನಂತರ ಇನ್ನೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರುತ್ತಾರೆ. ಸುಕನ್ಯಾ ಆಕೆಯನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸುತ್ತಾರೆ. ಸುಕನ್ಯಾ, ಬನ್ನಿ ಅಕ್ಕ, ಏನು ವಿಷಯ? ಇಂದು ಯಾವ ಕಾರಣಕ್ಕಾಗಿ ನನ್ನ ಮನೆಗೆ ಬಂದಿದ್ದೀರಿ? ನಿಮಗೆ ಏನು ಬೇಕು? ಸಂಕೋಚವಿಲ್ಲದೆ ಹೇಳಿ, ನಾನು ನಿಮಗೆ ಸಹಾಯ ಮಾಡಲು ಖಂಡಿತ ಪ್ರಯತ್ನಿಸುತ್ತೇನೆ ಎಂದು ಹೇಳುತ್ತಾರೆ. ಆಗ ಆ ಸ್ತ್ರೀ, ಅಕ್ಕ ಸುಕನ್ಯಾ, ನೀವು ತುಂಬಾ ದಯಾಳು. ನಿಮ್ಮ ಬಗ್ಗೆ ನಾನು ಬಹಳಷ್ಟು ಕೇಳಿದ್ದೇನೆ ಮತ್ತು ನೀವು ಎಲ್ಲರಿಗೂ ಸಹಾಯ ಮಾಡುತ್ತಿರುತ್ತೀರಿ. ಅದಕ್ಕಾಗಿ ನಾನು ನಿಮ್ಮ ಬಳಿ ಒಂದು ಸಣ್ಣ ಸಹಾಯ ಕೇಳಲು ಬಂದಿದ್ದೇನೆ. ಸುಕನ್ಯಾ, ಅಕ್ಕ, ಸಂಕೋಚ ಪಡಬೇಡಿ, ನಿಮಗೆ ಏನು ಬೇಕು ಕೇಳಿ, ನನ್ನಿಂದ ಸಾಧ್ಯವಾದರೆ ನಾನು ನಿರಾಕರಿಸುವುದಿಲ್ಲ, ನಾನು ನಿಮಗೆ ಖಂಡಿತ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾರೆ. ಆಗ ಆ ಸ್ತ್ರೀ, ಅಕ್ಕ, ಇಂದು ನನ್ನ ಮಗಳನ್ನು ನೋಡಲು ಹುಡುಗನ ಕಡೆಯವರು ಬರುತ್ತಿದ್ದಾರೆ. ಅದಕ್ಕಾಗಿ ನಾನು ಚಿಂತೆಯಲ್ಲಿದ್ದೇನೆ. ನನ್ನ ಬಳಿ ಹಾಕಲು ಒಂದು ಆಭರಣ ಇಲ್ಲ. ಹಾಗಾಗಿ ನಾನು ನನ್ನ ಮಗಳಿಗೆ ಏನು ಕೊಡಲಿ? ಆಕೆಯ ಬಳಿ ಹಾಕಲು ಒಳ್ಳೆಯ ವಸ್ತ್ರಗಳೂ ಇಲ್ಲ. ಅದಕ್ಕಾಗಿ ದಯವಿಟ್ಟು ನನಗೆ ಸ್ವಲ್ಪ ಆಭರಣಗಳು ಮತ್ತು ವಸ್ತ್ರಗಳನ್ನು ಕೊಡಿ, ಕೇವಲ ಒಂದು ದಿನಕ್ಕೆ. ಹುಡುಗನ ಕಡೆಯವರು ನೋಡಿ ಹೋದ ನಂತರ ನಾನು ನಿಮ್ಮ ಆಭರಣಗಳನ್ನು ಹಿಂದಿರುಗಿಸುತ್ತೇನೆ. ಆ ನೆರೆಹೊರೆಯವರ ಮಾತನ್ನು ಕೇಳಿ ಸುಕನ್ಯಾ, ಅದೇನು ದೊಡ್ಡ ವಿಷಯವೇ ಅಕ್ಕ, ನೀವು ಚಿಂತೆ ಮಾಡಬೇಡಿ. ನಿಮ್ಮ ಮಗಳು ನನ್ನ ತಂಗಿಯಂತಿದ್ದಾಳೆ. ನಾನು ಖಂಡಿತ ಆಕೆಗೆ ಸಹಾಯ ಮಾಡುತ್ತೇನೆ. ನಾನು ಈಗಲೇ ನಿಮಗೆ ನನ್ನ ಆಭರಣಗಳು ಮತ್ತು ಸೀರೆಯನ್ನು ಕೊಡುತ್ತೇನೆ. ಅದನ್ನು ಧರಿಸಿದರೆ ನಿಮ್ಮ ಮಗಳು ರಾಜಕುಮಾರಿಯಂತೆ ಕಾಣುತ್ತಾಳೆ ಎಂದು ಹೇಳುತ್ತಾರೆ. ನಂತರ ಸುಕನ್ಯಾ ಒಳಗೆ ಹೋಗಿ ಆಭರಣಗಳು ಮತ್ತು ಸೀರೆಯನ್ನು ತಂದು ಆ ನೆರೆಹೊರೆಯವರಿಗೆ ಕೊಡುತ್ತಾರೆ. ಆ ನೆರೆಹೊರೆಯವರು ಸಂತೋಷದಿಂದ ಸುಕನ್ಯಾಳ ಆಭರಣಗಳು ಮತ್ತು ಸೀರೆಯನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ನಂತರ ಸಂಜೆಯಾಗುತ್ತದೆ ಮತ್ತು ಇನ್ನೊಬ್ಬ ನೆರೆಹೊರೆಯವಳು ಸುಕನ್ಯಾ ಮನೆಗೆ ಬರುತ್ತಾರೆ. ಸುಕನ್ಯಾ ಆಕೆಯನ್ನು ಬಹಳ ಪ್ರೀತಿಯಿಂದ ಸ್ವಾಗತಿಸಿ, ಬನ್ನಿ ಅಕ್ಕ, ಇಂದು ಯಾವ ಕಾರಣಕ್ಕಾಗಿ ನನ್ನ ಮನೆಗೆ ಬಂದಿದ್ದೀರಿ ಹೇಳಿ ಎಂದು ಕೇಳುತ್ತಾರೆ. ನೆರೆಹೊರೆಯವರು, ಅಕ್ಕ ಸುಕನ್ಯಾ, ನೀವು ತುಂಬಾ ದಯಾಳು ಮತ್ತು ಎಲ್ಲರಿಗೂ ಸಹಾಯ ಮಾಡುತ್ತೀರಿ. ಅದಕ್ಕಾಗಿ ನಾನು ನಿಮ್ಮ ಬಳಿ ಬಂದಿದ್ದೇನೆ. ನನ್ನ ಮಗು ಹಸಿದಿದೆ ಮತ್ತು ಅದಕ್ಕೆ ಕುಡಿಸಲು ಹಾಲು ಇಲ್ಲ. ಅದಕ್ಕಾಗಿ ನಾನು ನಿಮ್ಮ ಬಳಿ ಹಾಲು ಕೇಳಲು ಬಂದಿದ್ದೆ. ಸ್ವಲ್ಪ ಹಾಲು ಸಿಕ್ಕರೆ ದೊಡ್ಡ ಉಪಕಾರವಾಗುತ್ತದೆ. ಸುಕನ್ಯಾ, ಅಕ್ಕ, ಇದರಲ್ಲಿ ಏನು ದೊಡ್ಡ ವಿಷಯವಿದೆ, ತಗೊಳ್ಳಿ, ನಾನು ಈಗಲೇ ನಿಮಗೆ ಹಾಲು ಕೊಡುತ್ತೇನೆ ಎಂದು ಹೇಳುತ್ತಾರೆ. ಸುಕನ್ಯಾ ಅಡುಗೆ ಮನೆಗೆ ಹೋಗಿ ಸ್ವಲ್ಪ ಹಾಲು ತಂದು ಆ ನೆರೆಹೊರೆಯವರಿಗೆ ಕೊಡುತ್ತಾರೆ. ಆ ನೆರೆಹೊರೆಯವರು ಸಂತೋಷದಿಂದ ಆ ಹಾಲನ್ನು ತೆಗೆದುಕೊಂಡು ಹೊರಟು ಹೋಗುತ್ತಾರೆ. ಈ ರೀತಿ ಸುಕನ್ಯಾ ತನ್ನ ಎಲ್ಲ ನೆರೆಹೊರೆಯವರಿಗೆ ಸಹಾಯ ಮಾಡುತ್ತಾರೆ ಮತ್ತು ಸಂತೋಷದಿಂದ ಮನೆಯ ಕೆಲಸ ಮಾಡಲು ಶುರು ಮಾಡುತ್ತಾರೆ. ನಂತರ ರಾತ್ರಿಯಾಗುತ್ತಿದ್ದಂತೆ ಆಕೆಯ ಪತಿ ಮನೆಗೆ ಹಿಂದಿರುಗುತ್ತಾರೆ. ಸುಕನ್ಯಾ ತನ್ನ ಪತಿಗೆ ನಮಸ್ಕರಿಸಿ ಅವರಿಗೆ ಚೆನ್ನಾಗಿ ಸೇವೆ ಮಾಡುತ್ತಾರೆ. ರಾತ್ರಿ ಇಬ್ಬರು ಪತಿ ಪತ್ನಿ ಆನಂದದಿಂದ ಮಲಗುತ್ತಾರೆ. ನಂತರ ಮಾರನೇ ದಿನ ಅವರು ಎಚ್ಚರಗೊಳ್ಳುತ್ತಿದ್ದಂತೆ ಅವರಿಗೆ ಒಂದು ಬಹಳ ಕೆಟ್ಟ ಸುದ್ದಿ ಕಿವಿಗೆ ಬೀಳುತ್ತದೆ. ಒಬ್ಬ ಮನುಷ್ಯ ಓಡುತ್ತಾ ಸುಕನ್ಯಾಳ ಮನೆಗೆ ಬಂದು ಸುಕನ್ಯಾ ಪತಿಗೆ, ಅಯ್ಯೋ ಅಣ್ಣ, ನಿನ್ನೆ ರಾತ್ರಿ ಯಾರೋ ನಿಮ್ಮ ಅಂಗಡಿಯನ್ನು ದೋಚಿದ್ದಾರೆ, ಎಲ್ಲ ಸಾಮಾನುಗಳು ಮಾಯವಾಗಿವೆ ಎಂದು ಹೇಳುತ್ತಾನೆ. ಸುಕನ್ಯಾ ಪತಿ ತಕ್ಷಣವೇ ಗಾಬರಿಗೊಂಡು ಓಡುತ್ತಾ ತನ್ನ ಅಂಗಡಿಗೆ ಹೋಗಿ ನೋಡುತ್ತಾರೆ. ಆಗ ಅವರ ಎಲ್ಲ ಸಾಮಾನುಗಳನ್ನು ಯಾರೋ ದೋಚಿದ್ದಾರೆಂದು ತಿಳಿಯುತ್ತದೆ. ತನ್ನ ಅಂಗಡಿಯಲ್ಲಿ ಇಟ್ಟಿದ್ದ ಎಲ್ಲ ಹಣವು ಕಳ್ಳತನವಾಗಿದೆ ಎಂದು ಆತನು ನೋಡುತ್ತಾನೆ. ಆತನು ದುಃಖಿತನಾಗಿ ಮತ್ತು ನಿರಾಶನಾಗಿ ಮನೆಗೆ ಹಿಂದಿರುಗುತ್ತಾನೆ ಮತ್ತು ಸುಕನ್ಯಾಳಿಗೆ ಎಲ್ಲ ವಿಷಯವನ್ನು ಹೇಳುತ್ತಾರೆ. ಅದನ್ನು ಕೇಳಿ ಸುಕನ್ಯಾ ಬಹಳ ದುಃಖವಾಗುತ್ತದೆ. ಸುಕನ್ಯಾ, ನೀವು ಚಿಂತೆ ಮಾಡಬೇಡಿ, ನಮ್ಮ ಮನೆಯಲ್ಲಿ ಇನ್ನೂ ಸಾಕಷ್ಟು ಹಣವಿದೆ, ಅದರಿಂದ ನೀವು ಮತ್ತೆ ವ್ಯಾಪಾರ ಆರಂಭಿಸಬಹುದು ಎಂದು ಹೇಳುತ್ತಾರೆ. ನಂತರ ಸುಕನ್ಯಾ ತನ್ನ ಮನೆಯ ಪೆಟ್ಟಿಗೆಯನ್ನು ತೆಗೆದು ನೋಡಿದಾಗ ಅದು ಕೂಡ ಸಂಪೂರ್ಣವಾಗಿ ಖಾಲಿಯಾಗಿರುತ್ತದೆ. ಅದರೊಳಗಿದ್ದ ಎಲ್ಲ ಹಣವು ಈಗ ಕಳ್ಳತನವಾಗಿತ್ತು. ಇದನ್ನು ನೋಡಿ ಸುಕನ್ಯಾಳಿಗೆ ಬಹಳ ದುಃಖವಾಗುತ್ತದೆ. ಇದು ಹೇಗೆ ಆಯಿತು ಎಂದು ಆಕೆಗೆ ಅರ್ಥವಾಗುವುದಿಲ್ಲ. ಸುಕನ್ಯಾಳ ಪತಿ ಆಕೆಯ ಮೇಲೆ ಬಹಳ ಕೋಪಗೊಳ್ಳುತ್ತಾರೆ ಮತ್ತು ಸುಕನ್ಯಾ, ಸತ್ಯ ಹೇಳು, ನಮ್ಮ ಮನೆಯೊಳಗಿದ್ದ ಎಲ್ಲ ಹಣ ಎಲ್ಲಿ ಹೋಯಿತು ಎಂದು ಕೇಳುತ್ತಾರೆ. ಸುಕನ್ಯಾ, ಅಯ್ಯೋ ಸ್ವಾಮಿ, ನಾನು ಮನೆಯಲ್ಲಿಯೇ ಇದ್ದೆ, ಎಲ್ಲ ಹಣವು ಪೆಟ್ಟಿಗೆಯಲ್ಲಿತ್ತು, ಇದನ್ನು ಯಾರು ಕದ್ದರು ಗೊತ್ತಿಲ್ಲ, ದಯವಿಟ್ಟು ನೀವು ಶಾಂತರಾಗಿ, ನಾವು ಏನಾದರೂ ಉಪಾಯವನ್ನು ಖಂಡಿತ ಕಂಡುಕೊಳ್ಳುತ್ತೇವೆ ಎಂದು ಹೇಳುತ್ತಾರೆ. ಸುಕನ್ಯಾ ಪತಿ, ನೀನು ಈ ಇತರ ಜನರನ್ನು ಮನೆಗೆ ಕರೆದು ಊಟ ಮಾಡಿಸುವುದು, ಅಪರಿಚಿತರನ್ನು ಮನೆಗೆ ಕರೆಯುವುದರ ಫಲವಿದು. ಅವರಲ್ಲಿ ಯಾರೋ ಒಬ್ಬರು ನಮ್ಮ ಮನೆಯ ಎಲ್ಲ ಹಣವನ್ನು ಕದ್ದು ಹೋಗಿದ್ದಾರೆ ಎಂದು ಹೇಳುತ್ತಾರೆ. ಕೋಪದಲ್ಲಿ ಸುಕನ್ಯಾಳ ಪತಿ ಆಕೆಗೆ ಕೆಟ್ಟ ಮಾತುಗಳನ್ನು ಹೇಳುತ್ತಾರೆ. ಸುಕನ್ಯಾ ಅತ್ತೆಯು ಆಕೆಯನ್ನು ಬಹಳ ಹೀಯಾಳಿಸುತ್ತಾರೆ ಮತ್ತು ನೀನೇ ಈ ನೆರೆಹೊರೆಯವರಿಗೆ ಮನೆಯ ವಸ್ತುಗಳನ್ನು ಕೊಡುತ್ತಿರುತ್ತೀಯ, ಯೋಚಿಸದೆ ಯಾರಿಗೆ ಬೇಕಾದರೂ ಸಹಾಯ ಮಾಡುತ್ತೀಯ, ಅವರಲ್ಲಿ ಯಾರೋ ಒಬ್ಬರು ಎಲ್ಲ ಹಣವನ್ನು ಕದ್ದಿದ್ದಾರೆ ಎಂದು ಹೇಳುತ್ತಾರೆ. ಮನೆಯವರೆಲ್ಲರೂ ಸುಕನ್ಯಾಳಿಗೆ ಕೆಟ್ಟ ಮಾತುಗಳನ್ನು ಹೇಳಲು ಶುರು ಮಾಡುತ್ತಾರೆ. ನಂತರ ಸುಕನ್ಯಾ ತನ್ನ ಪತಿಯನ್ನು ಸಮಾಧಾನಪಡಿಸುತ್ತಾ, ಸ್ವಾಮಿ, ನಾನು ನನ್ನ ಕೆಲವು ಆಭರಣಗಳನ್ನು ನಮ್ಮ ನೆರೆಹೊರೆಯವರಿಗೆ ಕೊಟ್ಟಿದ್ದೇನೆ, ನಾನು ಆಕೆಯ ಬಳಿಯಿಂದ ಆಭರಣಗಳನ್ನು ತೆಗೆದುಕೊಂಡು ಹಿಂದಿರುಗುತ್ತೇನೆ ಎಂದು ಹೇಳುತ್ತಾರೆ.
ನಂತರ ಸುಕನ್ಯಾ ಆ ಬಡ ನೆರೆಹೊರೆಯವಳ ಮನೆಗೆ ಹೋದಾಗ ಅಲ್ಲಿ ಯಾರೂ ಇರುವುದಿಲ್ಲ. ಆ ಸ್ತ್ರೀಯು ಸುಕನ್ಯಾ ಆಭರಣಗಳನ್ನು ತೆಗೆದುಕೊಂಡು ಮನೆ ಬಿಟ್ಟು ಓಡಿ ಹೋಗಿರುತ್ತಾರೆ. ಸುಕನ್ಯಾ ನಿರಾಶರಾಗಿ ಮನೆಗೆ ಹಿಂದಿರುಗುತ್ತಾರೆ ಮತ್ತು ತನ್ನ ಪತಿಗೆ ಎಲ್ಲ ವಿಷಯವನ್ನು ಹೇಳುತ್ತಾರೆ. ಸುಕನ್ಯಾ ಮಾತನ್ನು ಕೇಳಿ ಅವರ ಪತಿ ಉರಿದು ಬೀಳುತ್ತಾರೆ ಮತ್ತು ಸುಕನ್ಯಾಳಿಗೆ ಕೆಟ್ಟ ಮಾತುಗಳನ್ನು ಹೇಳಲು ಶುರು ಮಾಡುತ್ತಾರೆ. ಸುಕನ್ಯಾ ಪತಿ, ಸುಕನ್ಯಾ, ನೀನು ದೊಡ್ಡ ಮೂರ್ಖಳು, ನಿನ್ನಿಂದಲೇ ನಮ್ಮ ಎಲ್ಲ ಧನ ಸಂಪತ್ತು ನಾಶವಾಗಿದೆ. ನಿನ್ನ ಈ ದಾನ ಕೊಡುವ ಅಭ್ಯಾಸದಿಂದಲೇ ನಮ್ಮ ಮೇಲೆ ಈ ವಿಪತ್ತು ಬಂದಿದೆ. ಇನ್ನು ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನೀನು ಈಗಲೇ ಈ ಮನೆಯನ್ನು ಬಿಟ್ಟು ಹೊರಟು ಹೋಗು ಎಂದು ಹೇಳುತ್ತಾರೆ. ಸುಕನ್ಯಾ, ಸ್ವಾಮಿ, ನಿಮ್ಮ ಹೊರತು ನನಗೆ ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ನಿಮ್ಮನ್ನು ಬಿಟ್ಟು ನಾನು ಎಲ್ಲಿಗೆ ಹೋಗಲಿ ಎಂದು ಹೇಳುತ್ತಾರೆ. ಸುಕನ್ಯಾ ಪತಿ, ನೀನು ಎಲ್ಲಿಗಾದರೂ ಹೋಗು, ಆದರೆ ಇನ್ನು ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಿನ್ನಿಂದಲೇ ನನ್ನ ಎಲ್ಲವೂ ಹಾಳಾಗಿದೆ. ನೀನು ಈ ಮನೆಯಲ್ಲಿ ಇದ್ದರೆ ಉಳಿದಿರುವುದು ನಾಶವಾಗುತ್ತದೆ ಎಂದು ಹೇಳುತ್ತಾರೆ. ಸುಕನ್ಯಾ ತನ್ನ ಪತಿಗೆ ಕೈಜೋಡಿಸಿ ವಿನಂತಿಸಲು ಶುರು ಮಾಡುತ್ತಾರೆ. ಸ್ವಾಮಿ, ಹಾಗೆ ಹೇಳಬೇಡಿ, ನಾನು ಯಾವುದೇ ಅಪರಾಧ ಮಾಡಿಲ್ಲ. ನಿಮ್ಮ ಹೊರತು ನಾನು ಜೀವಂತವಾಗಿ ಇರಲು ಸಾಧ್ಯವಿಲ್ಲ. ಈ ದಾಸಿಯನ್ನು ನೀವು ಮನೆಯಿಂದ ಹೊರಹಾಕಬೇಡಿ ಎಂದು ಹೇಳುತ್ತಾರೆ. ಆದರೆ ಸುಕನ್ಯಾ ಪತಿ ಆಕೆಯ ಮಾತನ್ನು ಕೇಳುವುದಿಲ್ಲ ಮತ್ತು ಆಕೆಯನ್ನು ತನ್ನ ಮನೆಯಿಂದ ತಳ್ಳಿ ಹೊರಹಾಕಿ, ಈಗ ನೀನು ಈ ಮನೆಯಿಂದ ಹೊರಟು ಹೋಗು ಮತ್ತು ಹಿಂದಿರುಗಿ ಬರಬೇಡ. ಬೇಕಾದರೆ ಯಾವುದಾದರೂ ನದಿಯಲ್ಲಿ ಹಾರಿ ನಿನ್ನ ಜೀವ ತೆಗೆದುಕೋ, ಆದರೆ ಇನ್ನು ನೀನು ಈ ಮನೆಯಲ್ಲಿ ನನ್ನೊಂದಿಗೆ ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ನಂತರ ಸುಕನ್ಯಾ ದುಃಖಿತರಾಗಿ ಅಳುತ್ತಾ ತನ್ನ ಪತಿಯ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ಹೋಗುತ್ತಾ ಹೋಗುತ್ತಾ ಸುಕನ್ಯಾ ತಾಯಿ ಲಕ್ಷ್ಮಿಯವರ ದೇವಾಲಯಕ್ಕೆ ಹೋಗುತ್ತಾರೆ ಮತ್ತು ತಾಯಿ ಲಕ್ಷ್ಮಿಯವರಿಗೆ ಪ್ರಾರ್ಥನೆ ಮಾಡುತ್ತಾ, ಅಮ್ಮ, ನಾನು ಯಾವ ಪಾಪ ಮಾಡಿದ್ದೇನೆ, ಇದರಿಂದ ನನಗೆ ಈ ಗತಿಯಾಗಿದೆ. ನಾನು ಪ್ರತಿದಿನ ನಿನ್ನ ಪೂಜೆ ಮಾಡುತ್ತಿದ್ದೆ, ಆದರೂ ನೀನು ನನ್ನ ಮನೆಯನ್ನು ಏಕೆ ತೊರೆದೆ? ದಯವಿಟ್ಟು ಹೇಳು ಅಮ್ಮ, ನಾನು ಯಾವ ಅಪರಾಧ ಮಾಡಿದೆ, ಇದರಿಂದ ನೀನು ನನ್ನ ಮೇಲೆ ಮುನಿಸಿಕೊಂಡೆ ಎಂದು ಕೇಳುತ್ತಾರೆ.
ನಂತರ ಸುಕನ್ಯಾ ಅಲ್ಲೇ ಕುಳಿತು ಯೋಚಿಸಲು ಶುರು ಮಾಡುತ್ತಾರೆ. ನನ್ನ ಪತಿ ನನ್ನನ್ನು ಸ್ವೀಕರಿಸದಿದ್ದರೆ ನಾನು ಜೀವಂತವಾಗಿ ಇರುವುದು ಏಕೆ? ನನ್ನಿಂದಲೇ ನನ್ನ ಪತಿಗೆ ಈ ದುರ್ಗತಿ ಉಂಟಾಗಿದ್ದರೆ ನನಗೆ ಜೀವಂತವಾಗಿ ಇರಲು ಯಾವುದೇ ಹಕ್ಕಿಲ್ಲ ಎಂದು ಯೋಚಿಸಿ ಸುಕನ್ಯಾ ತನ್ನ ಪ್ರಾಣವನ್ನು ಬಿಡಲು ನದಿ ಕಡೆಗೆ ಹೋಗಲು ಶುರು ಮಾಡುತ್ತಾರೆ. ನದಿಯ ಬಳಿ ಹೋಗಿ ಸುಕನ್ಯಾ ತಾಯಿ ಲಕ್ಷ್ಮಿಯವರಿಗೆ ಪ್ರಾರ್ಥನೆ ಮಾಡುತ್ತಾರೆ. ತಾಯಿ Lakshmi, ಈಗ ನಾನು ನನ್ನ ಪ್ರಾಣವನ್ನು ಬಿಡಲು ಹೋಗುತ್ತಿದ್ದೇನೆ. ನನ್ನಿಂದ ನಿನ್ನ ಪೂಜೆಯಲ್ಲಿ ಏನಾದರೂ ಕೊರತೆಯಾಗಿದ್ದರೆ ನನ್ನನ್ನು ಕ್ಷಮಿಸು. ನಾನು ನನ್ನ ಪತಿಯ ಹೊರತು ಜೀವಂತವಾಗಿ ಇರಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ಈಗ ನಾನು ಈ ನದಿಯಲ್ಲಿ ಹಾರಿ ನನ್ನ ಪ್ರಾಣವನ್ನು ಬಿಡುತ್ತೇನೆ ಎಂದು ಹೇಳುತ್ತಾ ಸುಕನ್ಯಾ ನದಿಗೆ ಹಾರಲು ಸಿದ್ಧವಾಗುತ್ತಾರೆ. ಆಗ ಸಾಕ್ಷಾತ್ ಲಕ್ಷ್ಮಿಯೇ ಆ ಸ್ಥಳದಲ್ಲಿ ಪ್ರಕಟವಾಗುತ್ತಾರೆ. ತಾಯಿ Lakshmi ಸುಕನ್ಯಾಳಿಗೆ, ನಿಲ್ಲಿಸು ಸುಕನ್ಯಾ, ನಿಲ್ಲು ಮಗಳೇ, ನೀನು ಇದೇನು ಮಾಡುತ್ತಿದ್ದೀಯಾ ಎಂದು ಹೇಳುತ್ತಾರೆ. ಸುಕನ್ಯಾ ಕಣ್ಣು ತೆರೆದು ನೋಡಿದಾಗ ಸಾಕ್ಷಾತ್ ತಾಯಿ ಲಕ್ಷ್ಮಿಯೇ ತನ್ನ ಮುಂದೆ ನಿಂತಿರುತ್ತಾರೆ. ತಾಯಿ ಲಕ್ಷ್ಮಿಯವರ ದರ್ಶನ ಮಾಡಿ ಸುಕನ್ಯಾಳಿಗೆ ಬಹಳ ಸಂತೋಷವಾಗುತ್ತದೆ ಮತ್ತು ದೇವಿಗೆ ಪದೇ ಪದೇ ನಮಸ್ಕರಿಸುತ್ತಾ, ತಾಯಿ Lakshmi, ನನ್ನನ್ನು ಕ್ಷಮಿಸು, ನಾನು ಬಹಳ ದೊಡ್ಡ ಪಾಪ ಮಾಡಲು ಹೋಗುತ್ತಿದ್ದೆ ಎಂದು ಹೇಳುತ್ತಾರೆ. ದೇವಿ Lakshmi ಹೇಳುತ್ತಾರೆ, ಸುಕನ್ಯಾ, ಮನುಷ್ಯನು ಸ್ವಯಂ ತನ್ನ ಪ್ರಾಣವನ್ನು ತೆಗೆದುಕೊಳ್ಳಬಾರದು, ಇದು ಮಹಾಪಾಪ. ದೇವರು ಕೊಟ್ಟ ಈ ದೇಹವನ್ನು ಹೀಗೆ ನಾಶ ಮಾಡಬಾರದು. ಸುಕನ್ಯಾ, ಅಮ್ಮ, ನಾನು ಅಸಹಾಯಕಳು. ನನ್ನ ಪತಿ ನನ್ನನ್ನು ತ್ಯಜಿಸಿದ್ದಾರೆ ಮತ್ತು ಸ್ತ್ರೀಯು ತನ್ನ ಪತಿಯನ್ನು ಬಿಟ್ಟು ಇರಬಾರದು. ನಾನು ನನ್ನ ಪತಿಯನ್ನು ಬಿಟ್ಟು ಜೀವಂತವಾಗಿ ಇರಲು ಸಾಧ್ಯವಿಲ್ಲ. ಇದೇ ಕಾರಣಕ್ಕೆ ನಾನು ಪ್ರಾಣವನ್ನು ಬಿಡಲು ಹೋಗುತ್ತಿದ್ದೇನೆ ಎಂದು ಹೇಳುತ್ತಾರೆ. ದೇವಿ Lakshmi, ಸುಕನ್ಯಾ, ನನಗೆ ಎಲ್ಲವೂ ಗೊತ್ತು ಮತ್ತು ನಿನ್ನ ಪತಿ ನಿನ್ನನ್ನು ಏಕೆ ತ್ಯಜಿಸಿದರು ಎಂಬುದರ ಬಗ್ಗೆ ನನಗೆ ಗೊತ್ತು. ಇದೆಲ್ಲವೂ ನಿನ್ನ ತಪ್ಪಿನಿಂದ ಆಗಿದೆ. ನೀನು ಅರಿವಿಲ್ಲದೆ ಕೆಲವು ವಸ್ತುಗಳನ್ನು ದಾನ ಮಾಡಿದ್ದೀಯ. ಆ ಕಾರಣದಿಂದಲೇ ನಾನು ನಿನ್ನ ಮನೆಯನ್ನು ಬಿಟ್ಟು ಹೋಗಬೇಕಾಯಿತು. ಯಾವ ಸ್ತ್ರೀ ತನ್ನ ಮನೆಯ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಡುತ್ತಾರೋ ಅವರ ಮನೆಯಲ್ಲಿ ನನ್ನ ವಾಸವಿರುವುದಿಲ್ಲ. ನಾನು ಆ ವಸ್ತುಗಳೊಂದಿಗೆ ಆ ಮನೆಯನ್ನು ಬಿಟ್ಟು ಹೊರಟು ಹೋಗುತ್ತೇನೆ ಎಂದು ಹೇಳುತ್ತಾರೆ. ಆಗ ಸುಕನ್ಯಾ, ಅಮ್ಮ, ಆ ವಸ್ತುಗಳು ಯಾವುವು? ದಯವಿಟ್ಟು ನನಗೆ ಹೇಳಿ, ನಾನು ಯಾವ ವಸ್ತುಗಳನ್ನು ದಾನ ಮಾಡಿದೆ, ಆ ಕಾರಣದಿಂದ ನೀನು ನನ್ನ ಮನೆಯನ್ನು ತ್ಯಜಿಸಿದೆ ಎಂದು ಕೇಳುತ್ತಾರೆ.
ದೇವಿ Lakshmi ಹೇಳುತ್ತಾರೆ, ಮಗಳೇ, ಈಗ ನೀನು ಗಮನವಿಟ್ಟು ಕೇಳು. ನಾನು ನಿನಗೆ ಆ ವಸ್ತುಗಳ ಬಗ್ಗೆ ಹೇಳುತ್ತೇನೆ. ಅವುಗಳನ್ನು ಯಾವುದೇ ಸ್ತ್ರೀ ಬೇರೆಯವರಿಗೆ ಕೊಡಬಾರದು. ಈ ವಸ್ತುಗಳನ್ನು ದಾನ ಮಾಡಿದರೆ ನಾನು ಆ ಮನೆಯನ್ನು ಬಿಟ್ಟು ಹೋಗುತ್ತೇನೆ. ಸುಕನ್ಯಾ, ಮೊದಲನೆಯ ವಸ್ತು ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿ. ಯಾವುದೇ ಸ್ತ್ರೀಯು ತನ್ನ ಮನೆಯ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿಯನ್ನು ಎಂದಿಗೂ ಬೇರೆಯವರಿಗೆ ಕೊಡಬಾರದು. ಅಡುಗೆ ಮನೆಯಲ್ಲಿ ಈ ವಸ್ತುಗಳ ಮಹತ್ವ ಬಹಳ ಹೆಚ್ಚು. ಈ ವಸ್ತುಗಳ ಪವಿತ್ರತೆಯನ್ನು ಯಾವಾಗಲೂ ಕಾಪಾಡಬೇಕು. ಇದೇ ವಸ್ತುಗಳಿಂದ ಭಗವಾನ್ ವಿಷ್ಣುವಿಗೆ ಪ್ರಸಾದವನ್ನು ತಯಾರಿಸಲಾಗುತ್ತದೆ ಮತ್ತು ಕಾವಲಿಯ ಮೇಲೆ ಮಾಡಿದ ಮೊದಲ ರೊಟ್ಟಿಯನ್ನು ಹಸುವಿಗೆ ನೀಡಲಾಗುತ್ತದೆ. ಆದ್ದರಿಂದ ಈ ವಸ್ತುಗಳನ್ನು ಯಾವಾಗಲೂ ಸ್ವಚ್ಛವಾಗಿ ಮತ್ತು ಶುದ್ಧವಾಗಿ ಇಡಬೇಕು. ಬೇರೆಯವರಿಗೆ ಕೊಟ್ಟರೆ ಅವು ಅಪವಿತ್ರವಾಗಬಹುದು ಮತ್ತು ನಂತರ ಅವುಗಳನ್ನು ಬಳಸುವುದರಿಂದ ಅಶುಭ ಫಲ ದೊರೆಯುತ್ತದೆ. ಅದಕ್ಕಾಗಿಯೇ ಸುಕನ್ಯಾ, ನೀನು ನಿನ್ನ ಅಡುಗೆ ಮನೆಯ ರೊಟ್ಟಿ ಮಾಡುವ ಮಣೆ, ಲಟ್ಟಣಿಗೆ ಮತ್ತು ಕಾವಲಿಯನ್ನು ನಿನ್ನ ನೆರೆಹೊರೆಯವರಿಗೆ ಕೊಟ್ಟು ಮೊದಲ ದೊಡ್ಡ ತಪ್ಪು ಮಾಡಿದ್ದೀಯ. ಮುಂದೆ ಮಾತೆ Lakshmi ಹೇಳುತ್ತಾರೆ, ಸುಕನ್ಯಾ, ಈಗ ನೀನು ಎರಡನೇ ವಸ್ತುವಿನ ವಿಷಯವನ್ನು ಕೇಳು. ನೀನು ನಿನ್ನ ನೆರೆಹೊರೆಯವರಿಗೆ ನಿನ್ನ ಮನೆಯ ಪೊರಕೆಯನ್ನು ಕೊಟ್ಟು ಬಿಟ್ಟೆ. ಯಾವ ವಸ್ತುವಿನಲ್ಲಿ ನನ್ನ ವಾಸ ಯಾವಾಗಲೂ ಇರುತ್ತದೆಯೋ, ಯಾವ ವಸ್ತು ನನಗೆ ಅತಿ ಪ್ರಿಯವೋ ಅದನ್ನೇ ನೀನು ಬೇರೆಯವರಿಗೆ ಕೊಟ್ಟರೆ ನಾನು ನಿನ್ನ ಮನೆಯಲ್ಲಿ ಹೇಗೆ ಇರುತ್ತೇನೆ? ಸುಕನ್ಯಾ, ಯಾವ ಸ್ತ್ರೀ ತನ್ನ ಮನೆಯ ಪೊರಕೆಯನ್ನು ಬೇರೆಯವರಿಗೆ ಕೊಡುತ್ತಾರೋ ನಾನು ಆಕೆಯ ಮನೆಯನ್ನು ತ್ಯಜಿಸುತ್ತೇನೆ. ಪೊರಕೆಯಿಂದ ಮನೆಯನ್ನು ಸ್ವಚ್ಛಗೊಳಿಸಲಾಗುತ್ತದೆ ಮತ್ತು ಎಲ್ಲಿ ಸ್ವಚ್ಛತೆ ಇರುತ್ತದೆಯೋ ಅಲ್ಲಿಯೇ ನನ್ನ ವಾಸವಿರುತ್ತದೆ. ನೆನಪಿನಲ್ಲಿಡು ಸುಕನ್ಯಾ, ಮನೆಯಲ್ಲಿ ಪೊರಕೆಯನ್ನು ಯಾವಾಗಲೂ ಮರೆಮಾಚಿ ಇಡಬೇಕು. ಪೊರಕೆಯ ಮೇಲೆ ಹೊರಗಿನ ವ್ಯಕ್ತಿಯ ಕಣ್ಣು ಸಹ ಬೀಳಬಾರದು. ಪೊರಕೆ ಒಂದು ಅತಿ ಪವಿತ್ರ ವಸ್ತುವಾಗಿದೆ. ಅದಕ್ಕೆ ಕಾಲು ತಗುಲಿಸಬಾರದು ಮತ್ತು ಅದರಿಂದ ಎಂದಿಗೂ ಅಶುದ್ಧವಾದ ಕೊಳೆಯನ್ನು ಸ್ವಚ್ಛಗೊಳಿಸಬಾರದು. ಸುಕನ್ಯಾ, ಈಗ ನೀನು ಮೂರನೆಯ ವಸ್ತುವಿನ ವಿಷಯವನ್ನು ಕೇಳು. ಅದನ್ನು ಒಬ್ಬ ಸ್ತ್ರೀ ಎಂದಿಗೂ ಬೇರೆಯವರಿಗೆ ಕೊಡಬಾರದು. ಆ ವಸ್ತು ಆಭರಣಗಳು. ಒಬ್ಬ ಸ್ತ್ರೀಯು ತನ್ನ ಆಭರಣಗಳನ್ನು ಎಂದಿಗೂ ಬೇರೆ ಮಹಿಳೆಗೆ ಕೊಡಬಾರದು. ನಾನು ಯಾವಾಗಲೂ ಆಭರಣಗಳಲ್ಲಿ ವಾಸಿಸುತ್ತೇನೆ. ಒಬ್ಬ ವಿವಾಹಿತ ಸ್ತ್ರೀಯು ತನ್ನ ಆಭರಣಗಳನ್ನು ಎಂದಿಗೂ ಬೇರೆ ಸ್ತ್ರೀಗೆ ಹಾಕಲು ಕೊಡಬಾರದು. ಯಾವ ಸ್ತ್ರೀ ತನ್ನ ಆಭರಣಗಳನ್ನು ಇತರ ಸ್ತ್ರೀಯರಿಗೆ ಕೊಡುತ್ತಾರೋ ಆಕೆಯ ಜೀವನದಲ್ಲಿ ದುರದೃಷ್ಟ ಬರುತ್ತದೆ. ಅದೇ ರೀತಿ ತನ್ನ ಒಡವೆಗಳ ಜೊತೆ ಒಂದು ವಿವಾಹಿತ ಸ್ತ್ರೀ ತನ್ನ ವಸ್ತ್ರಗಳನ್ನು ಸಹ ಇನ್ನೊಬ್ಬರಿಗೆ ಧರಿಸಲು ಅಥವಾ ದಾನ ಮಾಡಲು ಕೊಡಬಾರದು. ಸುಕನ್ಯಾ, ಈಗ ನಾನು ನಿನಗೆ ನಾಲ್ಕನೆಯ ವಸ್ತುವಿನ ಬಗ್ಗೆ ಹೇಳುತ್ತೇನೆ. ಯಾವುದೇ ಮನುಷ್ಯ ಸಂಜೆ ಆದ ನಂತರ ಎಂದಿಗೂ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡಬಾರದು. ಆದರೆ ನೀನು ಸಂಜೆಯ ಸಮಯದಲ್ಲಿ ಹಾಲು ದಾನ ಮಾಡಿದ್ದೀಯ. ಸಂಜೆ ಹಾಲನ್ನು ದಾನ ಮಾಡುವುದರಿಂದ ಜೀವನದಲ್ಲಿ ದುರದೃಷ್ಟ ಬರುತ್ತದೆ. ಸಂಜೆ ಬಿಳಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದರಿಂದ ಮನುಷ್ಯನ ಜೀವನದಲ್ಲಿ ಅಶುಭ ಕಾಲ ಬರುತ್ತದೆ. ಸುಕನ್ಯಾ, ಈಗ ನಾನು ನಿನಗೆ ಎಲ್ಲ ವಸ್ತುಗಳ ಬಗ್ಗೆ ಹೇಳಿದ್ದೇನೆ. ಅವುಗಳನ್ನು ಎಂದಿಗೂ ದಾನ ಮಾಡಬಾರದು. ಈ ವಸ್ತುಗಳನ್ನು ಎಂದಿಗೂ ಬೇರೆಯವರಿಗೆ ಉಪಯೋಗಕ್ಕಾಗಿ ಕೊಡಬಾರದು. ಸುಕನ್ಯಾ, ತಾಯಿ Lakshmi, ನನ್ನಿಂದ ದೊಡ್ಡ ತಪ್ಪು ಆಯಿತು. ನಾನು ಈ ವಿಷಯಗಳ ಬಗ್ಗೆ ಅರಿವಿಲ್ಲದವಳಾಗಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸು ಮತ್ತು ಈಗ ನನಗೆ ಪ್ರಾಯಶ್ಚಿತ್ತ ಮಾಡುವ ಉಪಾಯ ಹೇಳಿ ಎಂದು ಹೇಳುತ್ತಾರೆ. ತಾಯಿ Lakshmi ಹೇಳುತ್ತಾರೆ, ಸುಕನ್ಯಾ, ನೀನು ಪ್ರಾಯಶ್ಚಿತ್ತವನ್ನು ಈಗಾಗಲೇ ಮಾಡಿದ್ದೀಯ. ಅದಕ್ಕಾಗಿ ಈಗ ನೀನು ನಿನ್ನ ಮನೆಗೆ ಹಿಂದಿರುಗಿ ಹೋಗು. ನಾನು ನಿನಗೆ ಸಂಪೂರ್ಣ ಸಂಪತ್ತು, ಧನ ಸಂಪತ್ತನ್ನು ಹಿಂದಿರುಗಿಸುತ್ತೇನೆ ಎಂದು ಹೇಳಿ ತಾಯಿ Lakshmi ಆ ಸ್ಥಳದಿಂದ ಮಾಯವಾದರು. ನಂತರ ಸುಕನ್ಯಾ ತಾಯಿ ಲಕ್ಷ್ಮಿಯವರಿಗೆ ಧನ್ಯವಾದ ಹೇಳಿ ಆ ಸ್ಥಳದಿಂದ ಮನೆಯ ಕಡೆಗೆ ಹೋಗಲು ಶುರು ಮಾಡಿದರು. ಆಗಲೇ ಅವರ ಪತಿ ಆಕೆಯನ್ನು ಹುಡುಕುತ್ತಾ ಅದೇ ಕಡೆಗೆ ಬರುತ್ತಿರುತ್ತಾರೆ. ಅವರು ಸುಕನ್ಯಾಳ ಬಳಿ ಬಂದು ಅವರಲ್ಲಿ ಕ್ಷಮೆ ಕೇಳುತ್ತಾರೆ ಮತ್ತು ಸುಕನ್ಯಾ, ನನ್ನನ್ನು ಕ್ಷಮಿಸು, ನಾನು ನಿನಗೆ ಬಹಳಷ್ಟು ಕೆಟ್ಟ ಮಾತುಗಳನ್ನು ಹೇಳಿದೆ. ನೀನು ಸಾಕ್ಷಾತ್ ದೇವಿಯಂತಿದ್ದೀಯ. ತಾಯಿ ಲಕ್ಷ್ಮಿಯವರ ಕೃಪೆಯಿಂದ ನಮ್ಮ ಮನೆಗೆ ಎಲ್ಲ ಸಂಪತ್ತು ಮತ್ತೆ ಸಿಕ್ಕಿದೆ. ನಮ್ಮ ಹಣವನ್ನು ಲೂಟಿ ಮಾಡಿದವರೆಲ್ಲರೂ ನಮ್ಮ ಹಣವನ್ನು ನಮಗೆ ಹಿಂದಿರುಗಿಸಿ ನಿನ್ನ ಹೆಸರನ್ನು ತೆಗೆದುಕೊಂಡು ಕ್ಷಮೆ ಕೇಳಿದ್ದಾರೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಸುಕನ್ಯಾಗೆ ಬಹಳ ಸಂತೋಷವಾಗುತ್ತದೆ ಮತ್ತು ತನ್ನ ಪತಿಯೊಂದಿಗೆ ಮನೆಗೆ ಹಿಂದಿರುಗುತ್ತಾರೆ. ತಾಯಿ ಲಕ್ಷ್ಮಿಯವರ ಕೃಪೆಯಿಂದ ಸುಕನ್ಯಾ ಮನೆಯಲ್ಲಿ ಮತ್ತೆ ಸುಖ ಸಮೃದ್ಧಿ ಬರುತ್ತದೆ. ಅದರ ನಂತರ ಸುಕನ್ಯಾ ತನ್ನ ಮನೆಯ ಈ ವಸ್ತುಗಳನ್ನು ಎಂದಿಗೂ ಬೇರೆಯವರಿಗೆ ಕೊಡಲಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.